ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವಸ್ವ ಸಂವತ್ಸರ ದಕ್ಷಿಣಾಯನ ಕೃಷ್ಣಪಕ್ಷ ಆಷಾಢ ಮಾಸ ತಾರೀಕು ಹದಿಮೂರರಿಂದ ಹತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಈ ಒಂದು ವಾರದಲ್ಲಿ ಗ್ರಹಗತಿಗಳನ್ನು ವೀಕ್ಷಣೆಯನ್ನು ಮಾಡಿದಾಗ ಶನಿ ವಕ್ರಸ್ಥಾನಕ್ಕೆ ಜಾರಿದ್ದಾನೆ. ಗುರು ವಕ್ರಗತ್ ವಕ್ರದಿಂದ ವಕ್ರ ಅಂದರೆ ಅಸ್ತಂಗತ ತ್ಯಾಗವನ್ನು ಮಾಡಿದ್ದಾರೆ. ಹಾಗೆ ಜೊತೆಗೆ ಸೂರ್ಯ ಸಹಿತವಾಗಿ ಮಿಥುನ ರಾಶಿಯಿಂದ ಮಿತ್ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ತಗೊಂಡಿದ್ದಾರೆ. ಮಂಗಳ ಮತ್ತು ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಯಥಾಸ್ಥಿತವಾಗಿ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಬುಧಾದಿತ್ಯ ಯೋಗ ಯೋಗಗಳ ಪರಿಣಾಮ ಹಾಗೆ ಶುಕ್ರ ಸ್ವಸ್ಥಾನದಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು ಕೂಡ ಅಲ್ಲೇ ಇದೆ. ಜೊತೆಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಈ ಒಂದು ಚಂದ್ರನ ಸಂಚಾರ ಅಂದರೆ ಈ ವಾರದಲ್ಲಿ ಚಂದ್ರ ಮಕರ ರಾಶಿಯಿಂದ ಮೇಷರಾಶಿವರೆಗೂ ಸಂಚಾರವನ್ನು ತಗೊಳ್ತಾ ಇದ್ದಾರೆ. ಧನಿಷ್ಠಾ ನಕ್ಷತ್ರದಿಂದ ಭರಣಿ ನಕ್ಷತ್ರದವರೆಗೂ ಕೂಡ ಸಂಚಾರವನ್ನು ಮಾಡ್ತಕ್ಕಂಥದ್ದು. ಅಲ್ಲಿ ಬರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರ, ಹಾಗೆ ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ ನಕ್ಷತ್ರ, ಅಶ್ವಿನಿ, ಭರಣಿ ನಕ್ಷತ್ರದಲ್ಲಿ ಈ ಒಂದು ಸಂಚಾರದ ಕಾಲವನ್ನು ಮುಗಿಸ್ತಾ ಇದ್ದಾರೆ. ಈ ಒಂದು ಕಾಲದಲ್ಲಿ ಈ ವಾರ ಬರ್ತಕ್ಕಂಥ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ, ಅದು ಬಹಳ ಮುಖ್ಯವಾಗಿ ನಾವು ಚರ್ಚೆಯನ್ನು ಮಾಡ್ತಕ್ಕಂಥ ಸಮಯ. ಯಾವ ರಾಶಿ ಅವರಿಗೆ ಶುಭದಾಯಕವಾಗಿರ್ತಕ್ಕಂಥದ್ದು, ಗುರು ವಕ್ ಅಸ್ತಂಗದ ತ್ಯಾಗವನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಶನಿ ವಕ್ರಗತಿಗೆ ಜಾರಿರ್ತಕ್ಕಂಥ ಸಮಯ, ಸೂರ್ಯ ಸಹಿತವಾಗಿ ಚತುರ್ಥ ಭಾವದಲ್ಲಿ ರಾಜಯೋಗದಲ್ಲಿ, ಅಂದರೆ ಒಂದು ರೀತಿಯಾಗಿ ರಾಜಯೋಗದ ಕಾಲ ಮ್ಯಾಕ್ಸಿಮಮ್ ಈ ಒಂದು ವಿಚಾರದಲ್ಲಿ ಯಾರಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಬಳಗಿ ಈ ಒಂದು ಮುಹೂರ್ತ ಭಾಗನೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕೂಡ ನಾವಿಲ್ಲಿ ನೋಡಿದ್ವಿ. ರಾಜಯೋಗ, ಶುಕ್ರ ಸ್ವಸ್ಥಾನ, ಆಗ ಗುರು ಅಸ್ತಂಗದ ತ್ಯಾಗವನ್ನು ಮಾಡಿದ್ದಾರೆ. ಸೂರ್ಯ ಸಹಿತವಾಗಿ ಸ್ವಸ್ಥಾನ ಅಂದರೆ ಪಂಚಮಾಧಿಪತಿ ಚತುರ್ಥ ಭಾವದಲ್ಲಿ ಬುಧಾದಿತ್ಯ ಯೋಗದ ಪರಿಣಾಮವಾಗಿ ಆಷಾಢ ಮಾಸವಾದರೂ ಸಹಿತವಾಗಿ ನಿಮಗೆ ಶುಭ ಕಾರ್ಯಗಳನ್ನು ಮಾಡಬಹುದು. The best time ಕೂಡ ನೋಡೋಣ. ಹಾಗಾಗಿ ಯಾರ್ಯಾರಿಗೆ ಯಾವ ಯಾವ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥ ಇರುತ್ತೆ. ಮೇಷರಾಶಿಯ ಫಲ ನೋಡಿ, ಮೇಷರಾಶಿಯವ್ರಿಗೆ ಖಂಡಿತವಾಗಿ ಇದು ಒಂದು ವೃದ್ಧಿಯ ಕಾಲ ಅಂದ್ರೆ ತಪ್ಪಾಗಲಾರದು, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಚಂದ್ರ ಸಹಿತವಾಗಿ ದಶಮ, ಏಕಾದಶ ಭಾವ, ದ್ವಾದಶ ಒಂದಕ್ಕೆ ಲಗ್ನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಶನಿ ಸ ಶನಿ ಸಹಿತವಾಗಿ ವಕ್ರಗತಿಗೆ ಜಾರೋದ್ರಿಂದ ತೃತೀಯ ಭಾವದಲ್ಲಿರ್ತಕ್ಕಂಥ ಗುರು ಸಹಿತವಾಗಿ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದಿರ್ತದೆ.
ಹಾಗೆ ಬುಧಾದಿತ್ಯ ಯೋಗದ ಪರಿಣಾಮ ಆಗಿ ರಾಜಯೋಗದ ತತ್ವ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಹೊಸ ವಿಚಾರಗಳನ್ನು ತಾವು ಅವಲಂಬಿತವಾಗಿ ಮಾಡ್ತಕ್ಕಂಥದ್ದು, ಭೂಮಿಯ ವಿಚಾರದಲ್ಲಿ ಲಾಭ, ತಂದೆಯ ವಿಚಾರದಲ್ಲಿ ಲಾಭವನ್ನು ಸಿಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಮೇಷರಾಶಿಯವರಿಗೆ ಇದು ಒಂದು ಸುದಿನದ ವಾರ ಅನ್ನೋ ತಪ್ಪಾಗಲಾರದು. ಮೆಲಗಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿ ನಿಮಗೆ ಕುಟುಂಬ ಸೌಖ್ಯ ಇರ್ತಕ್ಕಂಥ ಸಂದರ್ಭ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಸಂದರ್ಭಗಳನ್ನು ನಾವು ಇಲ್ಲಿ ನೋಡ್ಬೋದಾಗುತ್ತೆ. ಮೇಷರಾಶಿಯವ್ರಿಗೆ ಖಂಡಿತ ಒಳ್ಳೆಯ ಕಾಲ, ಶುಭವಾಗಲಿ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಹೋಗೋದಾದರೆ ನೋಡಿ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಶನಿ ವಕ್ರಸ್ಥಾನಕ್ಕೆ ಜಾರಿದ್ದಾನೆ. ಗುರು ಅಸ್ತಂಗದ ತ್ಯಾಗ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ನಿಮಗಿಲ್ಲಿ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಲಗ್ನದಲ್ಲೇ ಲಗ್ನಾಧಿಪತಿ ಇದ್ದಾನೆ. ಇಲ್ಲಿ ಸ್ವಲ್ಪ ನಿಮಗೆ ಧೈರ್ಯವನ್ನು, ಆರೋಗ್ಯವನ್ನು ತಂದುಕೊಡುತ್ತೆ. ಹಣಕಾಸಿನ ವಿಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭಿಸುತ್ತೆ. ಆದರೆ ಲಾಭದಲ್ಲಿ ಕೊರತೆ ಆಗ್ತದೆ, ಸೋಂಬೇರಿತನವನ್ನು ಕಾಡ್ತಕ್ಕಂಥದ್ದಿರುತ್ತೆ, ಸ್ನೇಹಿತರು ಮೋಸ ಮಾಡ್ತಕ್ಕಂಥದ್ದು ವ್ಯವಹಾರಿಕವಾಗಿ ನಾವು ನೋಡ್ತೇವೆ. ಇಲ್ಲಿ ಎಚ್ಚರವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಸ್ನೇಹಿತರೆ. ಯಾಕೆಂದರೆ ನೋಡಿ, ವಕ್ರಗತಿಯಲ್ಲಿರ್ತಕ್ಕಂಥ ಸ್ಥಾನ ನಿಮ್ಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತದೆ. ವ್ಯಾವಹಾರಿಕವಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ವೃಷಭ ರಾಶಿಯವರಿಗೆ ಈ ವಾರ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಈ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಸಾಧ್ಯವಾದಷ್ಟು ಕೂಡ ಶಿವನ ಮಂತ್ರಗಳನ್ನು ಪಠನೆ ಮಾಡಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಂದರೆ ಈ ವಾರ ಹೇಗೆ ಮಿಥುನ ರಾಶಿಯವರಿಗೆ ವಾರದ ಫಲಾಫಲ ಇರ್ತಕ್ಕಂಥದ್ದಿರುತ್ತೆ ನೋಡಿ. ರಾಶಿಯಾಧಿಪತಿ ಧನಸ್ಥಾನದಲ್ಲಿ ಸೂರ್ಯನೊಟ್ಟಿಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ನಿಮ್ಮ ನಿರ್ಧಾರವನ್ನು ತಿಳಿಸ್ತಕ್ಕಂಥ ಕಾಲ. ಆರೋಗ್ಯದಲ್ಲಿ ಸಮಸ್ಯೆಯ ಪ್ರಮಾಣಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಖರ್ಚುಗಳ ಮೇಲೆ ನಿಗವನ್ನು ವಹಿಸ್ಕೊಳ್ಳಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಒಂದು ಕಾಲ ಈ ಮಿಥುನ ರಾಶಿಯವರಿಗೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಉತ್ತಮದ ಕಾಲ ಅಂದ್ರೆ ತಪ್ಪಾಗಲಾರದು. ಯಾಕೆಂದರೆ ಬುಧ ಧನಸ್ಥಾನದಲ್ಲಿದ್ದಾನೆ, ಸೂರ್ಯನೊಟ್ಟಿಗೆ ಸೂರ್ಯ ಬುಧಾದಿತ್ಯ ಯೋಗ, ಅಂದರೆ ಬುಧಾದಿತ್ಯ ಯೋಗ ನಿಮ್ಮ ಜೀವನದಲ್ಲಿ ಭಾಳ ವಿಶೇಷ, ಅಂದರೆ ಈ ಒಂದು ವಾರದಲ್ಲಿ ಭಾಳ ವಿಶೇಷತೆಯನ್ನು ತರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕಣ್ಣುದೃಷ್ಟಿಯಿಂದ ನಿವಾರಣೆ ಆಗ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಮೆಲಗಿ ಹಣ ವಿಚಾರದಲ್ಲಿ ಸ್ವಲ್ಪ ವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ, ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥ ಸಂದರ್ಭವಾದರೂ ಸಹಿತ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ನೀವು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ದುರ್ಗಾ ಮಂತ್ರಗಳು ಓಂ ರೀಂ ಬಗಲಾ, ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ. ಈ ಮಂತ್ರಗಳು ಪ್ರಶಸ್ತವಾಗಿರ್ತಕ್ಕಂಥ ಸಮಯವನ್ನು ನಿಮಗೆ ಕೊಡುತ್ತೆ. ಅದೇ ರೀತಿಯಾಗಿ ಕಟಕರಾಶಿ ಕಟಕರಾಶಿಯವ್ರಿಗೆ ಈ ವಾರ ಬುಧಾದಿತ್ಯ ಯೋಗ, ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ಧನಾಧಿಪತಿ ಲಗ್ನದಲ್ಲಿದ್ದಾನೆ, ನೀವು ಒಂದು ಸಾಧಿಸ್ತಕ್ಕಂಥ ವಾರ ಕೂಡ ಆಗ್ತದೆ.
ಲಾಭಾಧಿಪತಿ ಲಾಭಸ್ಥಾನದಲ್ಲಿ ಮೆಲಗಿ ನಿಮಗೆ ಯೋಗಾಧಿಪತಿಯಾಗಿರ್ತಕ್ಕಂಥ ಧನಸ್ಥಾನದಲ್ಲಿ ಒಂದು ಮ್ಯಾಕ್ಸಿಮಮ್ ಇದು ಒಂದು ನಿಮಗೆ ಶನಿ ವಕ್ರಗತಿಗೆ ಜಾರಿದ್ದಾನೆ. ಇದು ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆಯ ಕಾಲ ಅಂದರೂ ತಪ್ಪಾಗಲಾರದು. ಸೂರ್ಯ ಲಗ್ನದಲ್ಲಿರೋದ್ರಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ಸಾಧಿಸ್ತಕ್ಕಂಥ ಸಮಯ. ಏನೇ ಸಮಸ್ಯೆಗಳು ಬಂದರೂ ಕೂಡ ಅದು ಉಪಶಮನವನ್ನು ಮಾಡ್ತಕ್ಕಂಥ ಸಮಯ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಕಾಲ. ಸಾಧ್ಯವಾದಷ್ಟು ಸೂರ್ಯ ಮಂತ್ರಗಳನ್ನು ಜಪ ಮಾಡಿ, ನಿಮ್ಮ ಬುದ್ಧಿ ತೀಕ್ಷ್ಣವಾಗಿ ಓಡ್ತಕ್ಕಂಥದ್ದಿರುತ್ತೆ. ಉದ್ದಿನ ಕಾಳನ್ನು ದಾನ ಮಾಡಿ, ಖಂಡಿತವಾಗಿ ಶುಭ ಕಾಲ ಆಗ್ತದೆ. ಹಾಗೆ ಸಿಂಹರಾಶಿಯವರಿಗೆ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ನಿಮಗೆ ರಾಶಿ ಅಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಲಾಭಾಧಿಪತಿ ಹನ್ನೆರಡರ ಸ್ಥಾನ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಆಗ್ತದೆ. ಹಾಗೆ ಅವಲೋಕನವನ್ನು ಮಾಡ್ತಕ್ಕಂಥ ಸಮಯ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಶನಿ ವಕ್ರಗತಿಗೆ ಜಾರೋದ್ರಿಂದ ಕಷ್ಟ ನಷ್ಟಗಳಿಗೆ ಕನ್ಸೇಷನ್ ಕೊಡ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ವಿರಸತೆಯನ್ನು ತೋರಿಸ್ತದೆ. ಅಷ್ಟು ಉತ್ತಮದ ಕಾಲವಲ್ಲ ಸಿಂಹರಾಶಿಯವ್ರಿಗೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ, ತ್ರಯಂಬಕ ಮಂತ್ರ ಅಥವಾ ಮೃತ್ಯುಂಜಯ ಜಪವನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವ್ರಿಗೆ ಧನಾಧಿಪತಿಯಾಗಿರ್ತಕ್ಕಂಥ ಒಂಬತ್ತರ ಸ್ಥಾನದಲ್ಲಿದ್ದಾನೆ, ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಷ್ಟಾಧಿಪತಿ ಲಾಭಸ್ಥಾನ, ದಶಮಾಧಿಪತಿ ಲಾಭಸ್ಥಾನ, ಲಾಭಸ್ಥಾನದ ಅಧಿಪತಿ ಜೊತೆಯಲ್ಲಿದ್ದಾನೆ. ಕನ್ಯಾ ರಾಶಿಯವ್ರಿಗೆ ಇದು ಒಂದು ವಾರದ ಸುದಿನದ ಕಾಲ. ಇಲ್ಲಿ ಕೇತು ಮತ್ತು ಕುಜನ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಭಾಳ ಅತ್ಯಂತ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಲೆಯ ಆಹಾರವನ್ನು ಪ್ರೆಸೆಂಟ್ ಮಾಡಿ ಆಂಜನೇಯಗೆ. ಹಾಗೆ ಸಾಧ್ಯವಾದಷ್ಟು ಕೂಡ ಈ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ. ಖಂಡಿತವಾಗಿ ಕನ್ಯಾ ರಾಶಿಯವ್ರಿಗೆ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ಆಗುತ್ತೆ. ತುಲಾರಾಶಿ ಅವ್ರಿಗೆ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು? ಮ್ಯಾಕ್ಸಿಮಮ್ ನಿಮಗೂ ಕೂಡ ಒಂದು ರೀತಿಯಾಗಿ ಶುಭದ ಕಾಲ. ದಶಮ ಸ್ಥಾನದಲ್ಲಿ ಗ್ರಹಗಳಿದ್ದಾವೆ, ಬುಧಾದಿತ್ಯ ಯೋಗ, ಲಾಭಾಧಿಪತಿ ದಶಮ ಸ್ಥಾನ, ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ಒಂದು ಕಾಲಘಟ್ಟದಲ್ಲಿ ನಿಮಗೆ ಬದಲಾವಣೆಯ ಸಮಯಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಕೊಡುತ್ತೆ. ವಿದ್ಯಾರ್ಥಿಗಳಿಗೂ ಶುಭಕದ ಕಾಲ, ಸಾಧಿಸ್ತಕ್ಕಂಥ ಕಾಲ, ಜೊತೆಗೆ ಸರ್ಕಾರಿ ಕೆಲಸಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥ ಕಾಲ. ತುಲಾರಾಶಿಯವರಿಗೆ ಮೆಲಗಿ ಭಾಗ್ಯಾಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಬಂದಿದ್ದಾನೆ, ಒಂದು ರೀತಿಯಾಗಿ ರಾಜಯೋಗದ ಕಾಲ. ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಸುದಿನವಾಗಿರ್ತಕ್ಕಂಥ ಕಾಲ. ಗುರು ವಕ್ರತ್ಯಾಗವನ್ನು ಮಾಡಿದ್ದ ಅಂದರೆ ಅಸ್ತಂಗತ ತ್ಯಾಗವನ್ನು ಮಾಡಿದ್ರಿಂದ ಗುರುವಿನ ಅನುಗ್ರಹ ಸಿಗ್ತಕ್ಕಂಥದ್ದು ತುಂಬ ಸಾಧ್ಯತೆಗಳು ಜಾಸ್ತಿ ಇದೆ. ಮೆಲಗೆ ಇಲ್ಲಿ ಶುಕ್ರನ ಶಾಂತಿ ಅಷ್ಟಮ ಸ್ಥಾನದಲ್ಲಿ ಅತಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಈ ತುಲಾರಾಶಿಯವರಿಗೆ ಬರ್ತದೆ.
ಖಂಡಿತವಾಗಿ ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಆರಾಧನೆ, ಲಕ್ಷ್ಮಿಯ ದೇವಸ್ಥಾನ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರ ವಿಚಾರಗಳನ್ನು ತಗೊಂಡಾಗ ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಗಳಿರ್ತಕ್ಕಂಥ ಸಾಧ್ಯತೆ, ಹಾಗೆ ರಾಜಯೋಗದ ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ ನೋಡಿ. ಯಾಕೆ ಅಂದರೆ ದಶಮಾಧಿಪತಿ ಒಂಬತ್ತರ ಸ್ಥಾನದಲ್ಲಿ ಶುಭವನ್ನು ಕೊಡ್ತದೆ, ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲೇ ಇದ್ದಾನೆ, ಗುರು ಅಸ್ತಂಗತ ತ್ಯಾಗವನ್ನು ಮಾಡಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಮೆಲಗಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ವಕ್ರ ವಕ್ರಗತಿಯಾಗಿದ್ದಾನೆ. ಖಂಡಿತ ಒಂದು ಅವಲೋಕನದ ಕಾಲ, ಆಧ್ಯಾತ್ಮಿಕವಾಗಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ಕಾಲ, ಒಂದು ಆಪರ್ಚುನಿಟಿಯನ್ನು ತಗೊಳ್ತಕ್ಕಂಥ ಕಾಲ ವೃಶ್ಚಿಕ ರಾಶಿಯವ್ರಿಗಿದೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಿಮಗೆ ಒಳ್ಳೆಯ ಕಾಲದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಒಂಬತ್ತರ ಸ್ಥಾನ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಇಲ್ಲಿ ಶಿವನ ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಈ ವಾರ ಅತ್ಯಂತ ಶುಭವಾಗ್ಬಿಡುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ಧನುರಾಶಿಯವ್ರಿಗೆ ನೋಡಿ, ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ, ಬುಧಾದಿತ್ಯ ಯೋಗ ಒಂಬತ್ತರ ಸ್ಥಾನ ಸ್ವಲ್ಪ ಮಟ್ಟಿಗೆ ಇದು ನಿಮಗೆ ಒಂದು ಉತ್ತಮದ ವಾರವಲ್ಲ. ಆದರೆ ಗುರುವಿನ ಅನುಗ್ರಹ ದೃಷ್ಟಿ ಇರೋದ್ರಿಂದ ಮಾತ್ರ ನಿಮಗೆ ಶುಭದ ಕಾಲ. ಸ್ವಲ್ಪ ವಿಳಂಬತೆ, ಮನೆಯ ಕನ್ಸ್ಟ್ರಕ್ಷನ್ನಲ್ಲಿ ವಿಳಂಬತೆ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳ ಪ್ರಮಾಣಗಳು ಜಾಸ್ತಿ ಆಗ್ತಕ್ಕಂಥದ್ದು, ಕಷ್ಟ ನಷ್ಟಗಳಿಗೆ ಯಾರು ಸ್ಪಂದನೆ ಮಾಡ್ತಕ್ಕಂಥದ್ದಿರಲ್ಲ. ಸ್ವಲ್ಪ ಕಷ್ಟದ ಕಾಲ, ಕಷ್ಟದ ವಾರ, ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಗುರುವಿನ ಅನುಗ್ರಹ ಇರೋದ್ರಿಂದ ಮಾತ್ರ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ರಾಯರ ದೇವಸ್ಥಾನಗಳು, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿಯಾಗಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಒಂದು ರೀತಿಯಾಗಿ ಧನಲಾಭ, ಹಾಗೆ ಸಮಸ್ಯೆಗಳು ಕೂಡ ಹಾಗೆ ಇರ್ತದೆ. ಬುಧಾದಿತ್ಯ ಯೋಗದ ಪರಿಣಾಮವಾಗಿ ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥ ಒಂದು ಕಾಲ, ಹಲವಾರು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ ಕೂಡ ಹೌದಾಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೀವು ಈ ಒಂದು ಕಾಲಘಟ್ಟದಲ್ಲಿ ಯಾವುದೇ ಆಗಿರ್ತಕ್ಕಂಥ ತೀರ್ಮಾನಗಳನ್ನು ತಗೊಳ್ಬೇಡಿ. ದುಡುಕಿನ ನಿರ್ಧಾರಗಳು ನಿಮಗೆ ಸಮಸ್ಯೆಯನ್ನು ತರ್ತದೆ. ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಕರ ರಾಶಿಯವರಿಗೆ ನೀವು ಸಾಧ್ಯವಾದಷ್ಟು ಸುಬ್ರಹ್ಮಣ್ಯನ ಆರಾಧನೆ, ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆ ಶುಭ ಮತ್ತು ಅಶುಭಗಳು ಒಟ್ಟೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಮಕರ ರಾಶಿಯವರು ಕೊಂಚ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ಅತ್ಯಂತ ಶುಭ ಕಾಲ. ಹಾಗೆ ಕುಂಭರಾಶಿ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕುಂಭರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕುಜಕೇತು ಸ್ವಲ್ಪ ಈ ಈ ಒಂದು ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ ಈ ವಾರ. ಮೆಲಗಿ ವಕ್ರಗತಿಯಲ್ಲಿರ್ತಕ್ಕಂಥ ಶನಿ ಕುಟುಂಬ ಅಥವಾ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಒಂಚೂರು ಅವಲೋಕನವನ್ನು ಮಾಡಿ ಖರ್ಚು ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ತರುತ್ತೆ. ಹಾಗೆ ಗುರುವಿನ ಆಶೀರ್ವಾದದ ಮೇರೆಗೆ ಮಕ್ಕಳಿಂದ, ಮಕ್ಕಳ ಅಭಿವೃದ್ಧಿಯಿಂದ ನಿಮಗೆ ಶುಭ ವಾರ್ತೆಗಳು ಸಿಗ್ತಕ್ಕಂಥದ್ದು ಇರ್ತದೆ. ಬುಧಾದಿತ್ಯ ಯೋಗದ ಪರಿಣಾಮವಾಗಿ ಕೆಲಸದಲ್ಲಿ ಶುಭ ಕಾಲಗಳು ಕಾಣ್ತಕ್ಕಂಥದ್ದು, ಕೆಲಸ ಇಲ್ದಕ್ಕಂಥ ಕೆಲಸ ಇರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಕೊನೆಯದಾಗಿ ಮೀನರಾಶಿ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಲಗ್ನದಲ್ಲೇ ಶನಿ ವಕ್ರನಾಗಿದ್ದಾನೆ. ಈ ವಾರದ ಫಲಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಕೊಂಚ ಶುಭ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಯಾಕೆಂದರೆ ಲಗ್ನಾಧಿಪತಿ ವಕ್ ಅಸ್ತಂಗದ ತ್ಯಾಗದಿಂದ ಶುಭವನ್ನು ತರುತ್ತೆ. ಪಂಚಮ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಆರರ ಸ್ಥಾನದಲ್ಲಿ ಕೇತು, ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದು, ಹಣಕಾಸಿನ ವಹಿವಾಟುಗಳಲ್ಲಿ ಶುಭತ್ವ ಇರ್ತಕ್ಕಂಥದ್ದು, ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಇವೆಲ್ಲ ಕೂಡ ನಿಮಗೆ ತೋರಿಸ್ತದೆ. ಇಲ್ಲಿ ಅಗತ್ಯವಾಗಿ ರಾಹು ಶಾಂತಿಯನ್ನು ಒಂದು ಮಾಡಿಕೊಳ್ಳಿ. ಇನ್ನು ಮಿಕ್ಕ ಎಲ್ಲ ವಿಚಾರಗಳಲ್ಲಿ ನಿಮಗೆ ಶುಭ ಲಾಭ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಈ ವಾರದ ಫಲ ಮೀನರಾಶಿಯವರಿಗೆ ಶುಭ. ದುರ್ಗಾದೇವತೆ ಆರಾಧನೆ ನಿಮಗೆ ಸಕಲ ಇಷ್ಟಾಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇಷ್ಟು ವಾರದ ಫಲ ದ್ವಾದಶ ರಾಶಿಗಳು. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.